Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ, ಆಯಿತಾ? ನಾನು ಹೊಸ ಚೈನ್ ತೊಗೊಂಡೆ. ಎಷ್ಟಿದೆ, ಎಷ್ಟು ಗ್ರಾಮ್ ಇದೆ, ನೈನ್ ಒನ್ ಸಿಕ್ಸಾ, ಕೆ ಡಿ ಎಮ್ಮ, ಇವಾಗ ಯಾಕೆ ಚೈನ್ ತೊಗೊಂಡಿದ್ದು, ಎಲ್ಲ ಮಾಹಿತಿ ನನ್ನ ಯೂಟ್ಯೂಬ್ ವಿಡಿಯೋದಲ್ಲಿದೆ. ದಯವಿಟ್ಟು ಯೂಟ್ಯೂಬ್ ಯೂಟ್ಯೂಬ್ ವಿಡಿಯೋ ಹೋಗಿ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಚೈನ್ ಡಿಸೈನ್ ಹೇಗಿದೆ, ಎಷ್ಟು ಗ್ರಾಮ್ ಇರ್ಬೋದು ಗೆಸ್ ಮಾಡಿ, ಚೈನ್ ಡಿಸೈನ್ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಚೆನ್ನಾಗಿದ್ರು ಮಾಡಿ, ಚೆನ್ನಾಗಿಲ್ಲ ಅಂದರೂ ಮಾಡಿ. ಈಗ ವಿಶೇಷತೆ ಏನು ತೊಗೊಂಡಿದ್ದು ಅಂದರೆ ಸುಮ್ಮನೆ ತೊಗೊಂಡೆ. ಎಷ್ಟಾಯಿತು, ಎಷ್ಟಾಗ್ಬೋದು, ಎಷ್ಟಾಗಿರ್ಬೋದು ಅಂತ ನಿಮಗನ್ಸುತ್ತೆ, ಅದನ್ನು ಕಾಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಮನೆ ಮಗಳು ಅಂದ್ಕೊಂಡು ನನ್ನ ವೀಡಿಯೋಸ್ನ ಕಂಪ್ಲೀಟ್ ವಾಚ್ ಮಾಡಿ. ನನ್ನ ಬಗ್ಗೆ ಮಾಹಿತಿ, ಸುಮಾರು ಮಾಹಿತಿ ಅದರಲ್ಲಿದೆ. ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ. Thank you very much. Love you all.